ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ವೇರಿಯೇಷನ್ ಬಂದಿದೆ ನನ್ನ ಒಂದು ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಫ್ರಂಟು ಮತ್ತು ಬ್ಯಾಗು ಎಷ್ಟು ಡಿಫ್ರೆಂಟ್ ಬಂದಿದೆ ಅಂತ ಅಂದ್ಬಿಟ್ಟು. ಅದು ಯಾಕೆ ಡಿಫ್ರೆಂಟಾಗಿ ಬರುತ್ತೆ ಮತ್ತು ಡಿಫ್ರೆಂಟ್ ಬಂದಾದಮೇಲೆ ನಾವು ಏನನ್ನು ಕವರ್ ಮಾಡ್ಕೋಬೇಕು, ಎಲ್ಲಿ ಸರಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕರೆಕ್ಟಾಗಿ ಇಟ್ಕೋಬೇಕು. ಇಲ್ಲಿ ಕರೆಕ್ಟ್ ಇಟ್ಕೊಂಡಾದ್ಮೇಲೆ ಇಲ್ಲಿ ಎಕ್ಸ್ಟ್ರಾ ಬರ್ತಾ ಇದೆ ಅಲ್ವಾ, ಈ ಎಕ್ಸ್ಟ್ರಾ ಏನಕ್ಕೆ ಬರುತ್ತಾ ಇದೆಯಪ್ಪ ಅಂತಂದರೆ ನಮಗೆ ಫ್ರಂಟಲ್ಲಿ ಫೋರ್ತ್ ಡಾಟ್ ಹಿಡಿಬೇಕಲ್ವ, ಆ ಫೋರ್ತ್ ಡಾಟ್ ಹಿಡಿದಿಲ್ಲ ಅಂದರೆ ನಮಗೆ ಎಕ್ಸ್ಟ್ರಾ ಬರುತ್ತೆ. ಓಕೆ, ಫ್ರಂಟಲ್ಲಿ ಫೋರ್ತ್ ಡಾಟ್ ಇಟ್ಕೊಂಡ್ರೆ ಸರಿ ಹೋಗುತ್ತೆ, ಓಕೆ. ಮತ್ತು ಬ್ಯಾಕಲ್ಲಿ ನಮಗೆ ಎಕ್ಸ್ಟ್ರಾ ಬರ್ತಾ ಇದೆ ಅಂತ ಅಂದರೆ ಆವಾಗ ನಾವು ಎಲ್ಲಿ ತಪ್ಪು ಮಾಡಿರ್ತೀವಪ್ಪ ಅಂತಂದರೆ, ನಾವು ಇಲ್ಲಿ ಬ್ಯಾಕ್ ಸೈಡಲ್ಲಿ ಎಕ್ಸ್ಟ್ರಾ ಅಂದರೆ ಫೋಲ್ಡಿಂಗಿಗೋಸ್ಕರ ಎಷ್ಟು ತೊಗೊಂಡಿರ್ತೀವಲ್ವ ಅಷ್ಟನ್ನು ನಾವು ಫೋಲ್ಡಿಂಗನ್ನು ಮಾಡಬೇಕು. ನಾವು ಎಕ್ಸ್ಟ್ರಾ ತೊಗೊಂಡಿರ್ತೀವಿ, ಒಂದು ವೇಳೆ ಜಾಸ್ತಿ ತೊಗೊಂಡಿರ್ತೀವಲ್ವ, ಅವಾಗ ನಾವು ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಂಡ್ರೆ ಆವಾಗ ಬ್ಯಾಕಲ್ಲಿ ಎಕ್ಸ್ಟ್ರಾ ಬರುತ್ತೆ. ಇಲ್ಲ ಜಾಸ್ತಿ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ನಮಗೆ ಫ್ರಂಟಲ್ಲಿ ಕೂಡ ಜಾಸ್ತಿ ಬರುತ್ತೆ, ಬ್ಯಾಕಲ್ಲಿ ಸ್ವಲ್ಪ ಶಾರ್ಟೇಜ್ ಬರುತ್ತೆ. ಅದಕ್ಕೋಸ್ಕರ ನಾವು ಫೋಲ್ಡಿಂಗು ಮಾಡಬೇಕಾದ್ರೆ ನಾವು ಎಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ವ, 1.5 ಇಂಚ್ ತೊಗೊಂಡಿದ್ರೆ 1.5 ಇಂಚಿಗೆ ಫೋಲ್ಡ್ ಮಾಡ್ಕೋಬೇಕು, 2 ಇಂಚ್ ತೊಗೊಂಡ್ರೆ 2 ಇಂಚಿಗೆ ಫೋಲ್ಡ್ ಮಾಡ್ಕೋಬೇಕು. ಅಲ್ಲಿ ಬ್ಯಾಕಲ್ಲಿ ಕರೆಕ್ಟಾಗಿದೆ, ಮತ್ತು ನಾವು ಇಲ್ಲಿ ಫ್ರಂಟಲ್ಲಿ ಕೂಡ ಎಕ್ಸ್ಟ್ರಾ ಬರ್ತಾ ಇದೆ. ಒಂದು ವೇಳೆ ಫೋರ್ತ್ ಡಾಟ್ ಇಟ್ಕೊಂಡ್ರು ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಇದೆ ಅಂತ ಅಂದರೆ ನೀವು ಕರೆಕ್ಟಾಗಿ ಫೋರ್ತ್ ಡಾಟ್ ಎಲ್ಲ ಇಟ್ಕೊಂಡು ಈ ಫೋಲ್ಡಿಂಗ್ ಎಲ್ಲ ಕರೆಕ್ಟ್ ಮಾಡಿಕೊಂಡು ಇಲ್ಲಿ ಒಂದು ವೇಳೆ ನಿಮಗೆ ಎಕ್ಸ್ಟ್ರಾ ಬಂತು ಅನ್ನೋದಾದರೆ ಇಲ್ಲಿ ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಂಡಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ರಿಮೂವ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಇಲ್ಲಿ ಎಕ್ಸ್ಟ್ರಾ ಬರುತ್ತೆ ಅಲ್ವಾ, ಆವಾಗ ಇಲ್ಲಿ ರಿಮೂವ್ ಮಾಡ್ಕೋಬೇಕು ಸ್ನೇಹಿತರೆ. ರಿಮೂವ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಆವಾಗ side fitting side up and down ಆಗಲಿ ಬರೋದಿಲ್ಲ, ಫ್ರಂಟು ಬ್ಯಾಕು ಕರೆಕ್ಟಾಗಿ ಒಂದೇ ಸಮ ಬರುತ್ತೆ. ನಿಮಗೆ ಇವಾಗ ಇಲ್ಲಿ ಡಾಟು ಫೋರ್ತ್ ಡಾಟು ಹಿಡಿದು ನಿಮಗೆ ತೋರಿಸ್ತೀನಿ. ಇವಾಗ ಫೋರ್ತ್ ಡಾಟ್ ಹಿಡಿದಿವಲ್ವ, ಇವಾಗ ಕರೆಕ್ಟಾಗಿ ಕವರ್ ಆಯಿತು, ನೋಡ್ತಾ ಇರ್ಬೋದು. ಓಕೆ ಸ್ನೇಹಿತರೆ, ಗೊತ್ತಾಯ್ತಲ್ವ ಯಾವ ಕಾರಣಕ್ಕೆ ಒಂದು ಅಪ್ ಆ್ಯಂಡ್ ಡೌನ್ ಬರುತ್ತೆ ಅಂತ ಗೊತ್ತಾಯ್ತಲ್ವ, ಫ್ರಂಟು ಮತ್ತು ಬ್ಯಾಕು ಯಾವ ರೀತಿ ಯಾಕೆ ಅಪ್ ಆ್ಯಂಡ್ ಡೌನ್ ಬರುತ್ತೆ ಅಂತ. ಇದು ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಕೂಡ ಮಾಡಿ. ಜಾಸ್ತಿ ಟೈಲರಿಂಗ್ ಹೊಸದಾಗಿ ಏನು ಕಲಿತಾ ಇದ್ದಾರೆ ಅಲ್ವಾ ಅಂಥವ್ರಿಗೆ ಒಂದು ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ, ಎರಡು ಕಡೆ ನಾನು ಟಕ್ಸ್ ಪಾಯಿಂಟ್ಗಳನ್ನು ಹಿಡಿದಿರಲಿಲ್ಲ, ಅದಕ್ಕೋಸ್ಕರ ಆ ಟಕ್ಸ್ ಪಾಯಿಂಟ್ಗಳನ್ನು ಹಿಡಿದ್ಬಿಟ್ರೆ ನಮಗೆ ಕರೆಕ್ಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು.
ನೀವೇನಾದರೂ 3 ಡಾಟ್ಸ್ ಹಿಡಿತಾ ಇದ್ದೀವಿ ಅಂತ ಅಂದರೆ ಒಂದು ಸ್ವಲ್ಪ ಇಲ್ಲಿ ಫ್ರಂಟಲ್ಲಿ ಒಂಚೂರು ಕಮ್ಮಿ ತೊಗೋಬೇಕಾಗುತ್ತೆ. ಇಲ್ಲ ಫೋರ್ತ್ ಡಾಟ್ಸ್ ನಾವು ಹಿಡಿತೀವಿ, ಡಾಟ್ಸ್ ಅಂತ ಹಿಡಿತೀವಿ ಅಂತ ಅನ್ನೋದಾದರೆ ಇಲ್ಲಿ ಡಾಟ್ಸ್ ಹಿಡಿಲೇಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಕರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿ ಬರ್ತಿದೆ, ಇಲ್ಲಿ ಕರೆಕ್ಟಾಗಿ ಬರ್ತಿದೆ. ಅಪ್ಪಿ ತಪ್ಪಿ ಇಲ್ಲೆಲ್ಲ ಸರಿ ಮಾಡಿಕೊಂಡು ಇನ್ನೂ ಒಂಚೂರು ಎಕ್ಸ್ಟ್ರಾ ಬರುತ್ತೆ ಅಂತ ಅನ್ನೋದಾದರೆ ಯಾವುದು ಎಕ್ಸ್ಟ್ರಾ ಬಂದಿರುತ್ತೆ ಅಲ್ವಾ, ಅದನ್ನು ನಾವು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಎಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ನಾವು ಕಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡ್ರೆ ಯಾವುದು ವೇರಿಯೇಷನ್ ಬಂದಿಲ್ಲ. ಅಪ್ಪಿ ತಪ್ಪಿ ಫ್ರಂಟ್ ಆಗಿರ್ಬೋದು ಬ್ಯಾಕ್ ಆಗಿರ್ಬೋದು ಯಾವುದು ಜಾಸ್ತಿ ಬಂದಿರುತ್ತೋ ಅದನ್ನು ನಾವು ಒಂಚೂರು ಎಷ್ಟು ಬಂದಿರುತ್ತೋ ಅಷ್ಟು ನಾವು ಈ ರೀತಿ ಕರೆಕ್ಟಾಗಿ ಅಂದರೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಬಂದುಬಿಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವ, ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು ಸ್ನೇಹಿತರೆ, ಅವ್ರಿಗೋಸ್ಕರ ಮತ್ತು ನಿಮ್ಮೆಲ್ಲರಿಗೋಸ್ಕರ ಇದೊಂದು ಸೈಡ್ ಫಿಟ್ಟಿಂಗು ವೇರಿಯೇಷನ್ ಬರುತ್ತೆ ಅಂತ ಹೇಳಿದ್ರಲ್ವ, ಅವ್ರಿಗೋಸ್ಕರ ಇದು ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಸೈಡ್ ಫಿಟ್ಟಿಂಗ್ ಬಂದಾಗ ಯಾವ ರೀತಿ ಕವರ್ ಮಾಡ್ಕೋಬೇಕು, ಯಾಕೆ ಬರುತ್ತೆ ಅಂತ ಗೊತ್ತಾಯ್ತು ಅಲ್ವಾ.